ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ, ನಯನಕಾನಂದ ಗುರು ನಿನ್ನ ದರ್ಶನದಿಂದ, ಕರ್ಣಕಾನಂದ ಗುರು ನಿನ್ನ ಸವಿನುಡಿಯಿಂದ, ಜೀವಕಾನಂದ ಗುರು ಪರಮ ಪ್ರಸಾದದಿಂದ, ಸದ್ಗುರುವ ಸಹವಾಸ ಆತ್ಮಕಾನಂದ. ಸ್ನೇಹಿತರೆ, ಸಾಯಿ ಮಹಾರಾಜರು ಸದಾ ಉದ್ಗರಿಸುತ್ತಿದ್ದ ನುಡಿ ಒಂದಿತ್ತು, ಚಮತ್ಕಾರ್ಕೆ ಬಿನಾ ನಮಸ್ಕಾರ ನಹಿ ಮಿಲೇಗಾ. ಹೌದು, ಪವಾಡಗಳನ್ನು ಕಂಡಲ್ಲದೆ ಈತ ಪುಣ್ಯಪುರುಷ ಎಂದು ಒಪ್ಪಿಕೊಳ್ಳಲಾರರು ಜನರು. ಯಾಕಂದರೆ ಗುರುತಿಸಬಲ್ಲ ಅಂತಹ ಚಕ್ಷುಗಳು ದುರ್ಬಲವಾಗಿರುತ್ತವೆ. ಬಾಬಾರವರು ತಮ್ಮ ಜೀವಿತ ಕಾಲದಲ್ಲಿ ನಂಬಲ ಅಸಾಧ್ಯವಾದ ಪವಾಡಗಳನ್ನು ಮಾಡಿದ್ದಿದೆ. ಹಾಗೆಯೇ ತಾನೊಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ, ನನ್ನದೆಂಬುದೇನಿಲ್ಲ, ಎಲ್ಲ ಅವನಿಚ್ಛೆ ಎಂದು ಸಾರಿ ಹೇಳಿದ್ದೂ ಇದೆ. ದೇವಪುರುಷರು ಪವಾಡಗಳನ್ನು ಇಂದ್ರಜಾಲ ಎಂದು ಅಣುಕಿಸುತ್ತಾ ಸಂಶಯಾತ್ಮಕರಾಗಿ ಇಹದಲ್ಲೋ ಪರದಲ್ಲೋ ಸಲ್ಲದೆ ಹೋದವರು ಅನೇಕರಾದರೆ, ಸತ್ಪುರುಷರ ಪವಾಡಗಳಿಂದ ದೊರೆತ ದಿವ್ಯಾನುಭವಗಳನ್ನು ಅನುಭವಿಸಿ ತನೇ ಭಗವಂತನ ಅವತಾರ ಎಂಬುದನ್ನು ಮನಗಂಡು ಅವರ ಪಾದ ಸೇವೆಯಿಂದ ಪುನೀತರಾದವರು ಅನೇಕ ಸುದೈವಿಗಳು ಇದ್ದಾರೆ ಅಲ್ವಾ? ವಾಸ್ತವವಾಗಿ ಸಂತರ ಅವತಾರ ಕಾರ್ಯದ ಉದ್ದೇಶವೇ ಅದು. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾನೆ ಸ್ನೇಹಿತರೆ, ನನ್ನ ಅವತಾರ ಯಾವ ಯಾವ ಕಾಲಗಳಲ್ಲಿ ಯಾಕಾಗಿ ಆಗುತ್ತದೆ ಎಂದು. ಯಾವಾಗ ಧರ್ಮಕ್ಕೆ ಅತಿ ಹೀನಾಯ ಅವಸ್ಥೆಯಾಗಿ ಹಾನಿಯಾಗುತ್ತದೋ, ಅಧರ್ಮ ತಾನೇ ತಾನಾಗಿ ವಿಜೃಂಭಿಸುತ್ತದೋ, ಆಗ ನಾನು ತಪ್ಪದೆ ಧರ್ಮದ ಉದ್ಧಾರಕ್ಕಾಗಿ ಅವತಾರವೆತ್ತಿ ಬರುವೆನು ಎಂದಿರುವನು. ಧರ್ಮ ಸಂಸ್ಥಾಪನೆ, ದುಷ್ಟರ ದಮನಕ್ಕಾಗಿ, ಶಿಷ್ಟರ ಉದ್ಧಾರಕ್ಕಾಗಿ, ಸಾಧು ಜನರ ಹಿತಕ್ಕಾಗಿ ನಾನು ಪ್ರತಿಯುಗದಲ್ಲೂ ಭೂಮಿಯ ಮೇಲೆ ಜನ್ಮವೆತ್ತಿ ಬಂದೇ ಬರುತ್ತೇನೆ ಎಂದಿದ್ದಾನೆ ಶ್ರೀಕೃಷ್ಣ ಅಲ್ವಾ? ಅಲ್ಲದೆ ಶ್ರೀಕೃಷ್ಣ ಕೂಡ ಹೀಗೂ ಹೇಳಿದ್ದಾನೆ, ಸರ್ವಸಂಗ ಪರಿತ್ಯಾಗಿಗಳಾದ ಸಾಧುಗಳು ಸಂತರು ನನ್ನದೇ ಪ್ರತಿರೂಪ, ನನ್ನದೇ ಅವತಾರ ಅಂತ ಹೇಳಿ. ಯಾಕಂದರೆ ಎಲ್ಲ ಸಾಧು ಸಂತರು ದೇವರ ಅವತಾರ ಆಗಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನಾನು ನನ್ನದು ಅನ್ನೋ ಮೋಹ ಇರೋರು ಯಾರೂ ಕೂಡ ಸಾಧು ಸಂತರಲ್ಲ. ಎಲ್ಲವನ್ನ ತೊರೆದು ಲೋಕೋದ್ಧಾರಕ್ಕಾಗಿ ಸೇವೆಯನ್ನು ಮಾಡ್ತಾರೆ. ಎಲ್ಲರೂ ಸರಿಸಮಾನರೇ ಅವರಿಗೆ. ಈ ಭೂಮಿಯಲ್ಲಿರುವ ಎಲ್ಲ ಜೀವಿಗಳು, ನಾನಾ ಥರದ ಜೀವಿಗಳಲ್ಲೂ ಅವರು ಒಂದೇ ರೀತಿಯ ಪ್ರೇಮವನ್ನು ಇಟ್ಟಿರ್ತಾರೆ, ಒಂದೇ ರೀತಿಯ ಅವರ ಉದ್ಧಾರವನ್ನೇ ಬಯಸ್ತಾ ಇರ್ತಾರೆ, ಅವರ ಏಳಿಗೆಯನ್ನೇ ಬಯಸ್ತಾ ಇರ್ತಾರೆ. ಅಂತಹ ಪುಣ್ಯ ಅವತಾರವಂದರೆ ಅದೇ ಬಾಬಾರವರ ಅವತಾರ. ಅವರು ತಮಗೋಸ್ಕರ ಎಂದಿಗೂ ಏನನ್ನ ಯಾವತ್ತಿಗೂ ಇಟ್ಕೊಂಡಿಲ್ಲ, ಹಾಗೆ ಬೇಡ್ತಾನೂ ಇರಲಿಲ್ಲ. ಅವರು 2 ರೂಪಾಯಿ ನಮ್ಮ ಹತ್ರ ದಕ್ಷಿಣೆ ಇಸ್ಕೊಳ್ತಿದ್ರು ಅಂದರೆ ಅದು ಕೂಡ ನಮ್ಮ ಕೈ ಸ್ಪರ್ಶದಿಂದ, ನಮ್ಮ ಕೈ ಸ್ಪರ್ಶವಾಗಿ ಅವ್ರ ಕೈ ಸೇರೋದ್ರಿಂದ ನಮ್ಮ ಕರ್ಮಗಳನ್ನು ಆ ರೀತಿಯಾಗಿ ತಗೊಳ್ತಾ ಇದ್ರು. ಶ್ರದ್ಧಾ ಸಬೂರಿಯ ಪ್ರತೀಕವಾಗಿ ಕೂಡ ಅವರು ನಮ್ಮ ಹತ್ರ 2 ರೂಪಾಯಿನ ಸ್ವೀಕರಿಸ್ತಾ ಇದ್ರು ಸ್ನೇಹಿತರೆ. ಹಾಗೆ ಬಾಬಾರವರು ಹೇಳ್ತಿದ್ದುದು ಒಂದೇ, ಎಲ್ಲರಿಗೂ ಒಳ್ಳೇದು ಮಾಡು, ಒಳ್ಳೇದನ್ನು ಬಯಸು, ಒಳ್ಳೆ ದಾರಿಯಲ್ಲಿ ಸಾಗು, ಸದಾ ನಾನು ನಿನ್ನ ಜೊತೆಗಿರ್ತೀನಿ. ನೀನು ಒಳ್ಳೆಯದನ್ನು ಮಾಡು, ನಾನು ನಿನಗೆ ಒಳ್ಳೇದು ಮಾಡ್ತೀನಿ. ನೀನು ಯಾರಿಗಾದರೂ ಸಹಾಯ ಮಾಡು, ನಾನು ನಿನಗೆ ಸಹಾಯ ಮಾಡ್ತೀನಿ. ನೀನು ಕಷ್ಟದಲ್ಲಿರುವವರ ಸೇವೆ ಮಾಡ್ತೀಯಾ, ಖಂಡಿತವಾಗಿಯೂ ನಾನೇ ಸ್ವಯಂ ನಿನ್ನ ಸೇವೆ ಮಾಡ್ತೀನಿ ಅಂತಲೇ ಬಾಬಾ ಹೇಳಿರೋದು ಅಲ್ವಾ?
ದಿನದಿನಕ್ಕೂ ಬಾಬಾರವರ ಮಹಿಮೆಗಳು ಪವಾಡಗಳು ತಿಳಿದು ಜನರಾಶಿಯೇ ಶಿರಡಿಗೆ ಹರಿದು ಬಂದಾಗಲೂ ಕೂಡ ಬಾಬಾರವರು 5 ಮನೆಗೆ ಭಿಕ್ಷೆಗೆ ಹೋಗೇ ಹೋಗ್ತಾ ಇದ್ರು ದಿನನಿತ್ಯ. ಆ ಭಿಕ್ಷೆಯನ್ನು ಬೇಡ್ಕೊಂಡು ತಂದು ಅವರು ಕಾಗೆಗಳಿಗಾಗಿರ್ಬೋದು, ನಾಯಿಗಳಿಗಾಗಿರ್ಬೋದು, ಬೆಕ್ಕುಗಳಿಗಾಗಿರ್ಬೋದು, ಹೀಗೆ ಗುಬ್ಬಿಗಳಿಗಾಗಿರ್ಬೋದು, ಈ ರೀತಿ ಅಡಿಗೆ ಮಾಡಿ ಬಂದ ಜನರಿಗೂ ಪ್ರಾಣಿಗಳಿಗೂ ತಮಗೂ ಎಲ್ಲರಿಗೂ ಸೇರಿ ದಿನನಿತ್ಯ ಅವರೇ ಬಡಿಸ್ತಾ ಇದ್ರು ಸ್ನೇಹಿತರೆ. ಈ ರೀತಿ ಸರ್ವಸಂಗ ಪರಿತ್ಯಾಗಿಯಾದ ನನ್ನ ಬಾಬಾ ಕೃಷ್ಣನ ಅವತಾರನೂ ಹೌದು, ರಾಮನ ಅವತಾರನೂ ಹೌದು, ಎಲ್ಲ ದೇವತೆಗಳ ಅವತಾರದಲ್ಲಿ ಶಿವನ ಅವತಾರವೇ ಸ್ನೇಹಿತರೆ. ಯಾಕಂತ ಅಂದ್ರೆ ಅವ್ರು ಯಾವಾಗೂ ನಾನು ನಿನಗೆ ಒಳ್ಳೇದು ಮಾಡ್ತೀನಿ ಅನ್ನೋದಕ್ಕಿಂತ ಭಗವಂತ ಒಳ್ಳೇದು ಮಾಡ್ತಾನೆ, ರಾಮ ಒಳ್ಳೇದು ಮಾಡ್ತಾನೆ, ಕೃಷ್ಣ ಒಳ್ಳೇದು ಮಾಡ್ತಾನೆ, ಶಿವ ಒಳ್ಳೇದು ಮಾಡ್ತಾನೆ ಅಂತಾನೆ ಎಲ್ಲರಿಗೂ ಆಶೀರ್ವಾದ ಮಾಡಿದ್ದು. ನಾನು ಅಂದವ್ರು ಯಾರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ವ ಸಂಘ ಪರಿತ್ಯಾಗಿಯಾದ ನನ್ನ ಬಾಬಾ ಮಾತ್ರ ಆ ರೀತಿ ಹೇಳ್ಕೊಳ್ತಾ ಇದ್ರು. ನಾನು ಅಂತ ಅವ್ರು ಯಾವಾಗ್ಲೂ ಹೇಳಲೇ ಇಲ್ಲ ಸ್ನೇಹಿತರೆ. ಸಬ್ಕಾ ಮಾಲೀಕ್ ಏಕ್ ಹೈ, ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ, ಎಲ್ಲರ ತಂದೆಯೂ ಕೂಡ ಒಬ್ಬನೇ ಆಗಿದ್ದಾನೆ ಅಂತಾನೆ ಅವ್ರು ಯಾವಾಗಲೂ ಲೋಕಕ್ಕೆ ಸಾರ್ತಾ ಹೋದ್ರು. ಹಾಗಾಗಿ ಭಗವಂತನ ಅವತಾರ ಕೂಡ ಇದೇ ರೀತಿ ಆಗೋದು ಸ್ನೇಹಿತರೆ. ಅಂದರೆ ಸರಿಯಾದ ಸೂಕ್ತ ಸಮಯ ನೋಡಿ ಯಾವ ರೂಪದಲ್ಲಿ ಯಾವ ಅವತಾರದಲ್ಲಿ ಭೂಮಿಗೆ ಅವರು ಜನ್ಮ ತಾಳ್ತಾರೆ ಅಂದರೆ ಅದು ನಮಗೆ ಗೊತ್ತಾಗೋದಿಲ್ಲ, ಅದು ನಿಗೂಢ. ಅವರು ತನ್ನನ್ನು ನಂಬಿದ ಭಕ್ತರನ್ನ, ಸಜ್ಜನರನ್ನ, ಈ ಲೋಕವನ್ನ ಯಾವ ರೀತಿಯಲ್ಲಿ ಬೆಳಗ್ತಾ ಬೆಳಗ್ತಾ ಹೋಗಿ ದೈವವೇ ಆಗಿ ಒಂದು ಸ್ಥಾನವನ್ನು ಪಡೆದುಕೊಳ್ತಾರಲ್ಲ, ಆಗ ಮಾತ್ರ ನಮಗೆ ಅದರ ಅನುಭೂತಿ ಆಗೋದು. ಅಲ್ಲಿವರೆಗೂ ನಮಗೂ ಗೊತ್ತಾಗಲ್ಲ. ಹಾಗೆ ಬಾಬಾರವರು ಕೂಡ ಫಕೀರನ ಅವತಾರದಲ್ಲಿ ಸಾಧಾರಣ ಮನುಷ್ಯನ ಹಾಗೆ ನಮ್ಮ ಜೊತೆಗೆ ಇದ್ಬಿಟ್ರು. ಆದರೆ ತನ್ನ ಭಕ್ತರು ಯಾವ ಯಾವ ದೇವರನ್ನ ಪೂಜಿಸ್ತಾರೆ, ಯಾವ ಯಾವ ದೇವರನ್ನ ಕಾಣಲಿಕ್ಕೆ ಬಯಸ್ತಾರೆ ಅಂತೇಳಿ ಅವರು ಮೊದಲೇ ಮನಗಂಡು ಅದೇ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದು ಇದೆ. ಇದಕ್ಕೆ ಜನ ಅವರಿಗೆ ತಲೆಬಾಗಿ ನಡೆದಿದ್ದು, ಎಂತಹ ಜಾತಿ ಮತವನ್ನು ಎಲ್ಲವನ್ನ ತೊರೆದು ಅವರ ಬಳಿಗೆ ಬಂದು ನಿಂತಿದ್ದು, ಅವರನ್ನು ಒಪ್ಕೊಂಡಿದ್ದು ಅಲ್ವಾ ಸ್ನೇಹಿತರೆ. ಭೂಮಿಗಿಳಿದ ಭಗವಂತ ಇವರೇ, ನನ್ನ ದೇವರು ಇವರೇ, ನನ್ನ ಆರಾಧ್ಯನೂ ಇವರೇ, ಎಲ್ಲವೂ ಇವರೇ ಅಂತೇಳಿ ಎಲ್ಲ ತೀರ್ಥಕ್ಷೇತ್ರಗಳಿಗೂ ಹೋಗೋದನ್ನು ನಿಲ್ಲಿಸಿ, ಬಾಬಾ ನಾನು ಎಲ್ಲ ತೀರ್ಥಕ್ಷೇತ್ರಗಳನ್ನು ನಿನ್ನ ಪಾದಗಳಲ್ಲೇ ಕಾಣ್ತಾ ಇದ್ದೀನಿ, ನಿಮ್ಮಲ್ಲೇ ಕಾಣ್ತಾ ಇದ್ದೀನಿ ಎಲ್ಲ ದೇವರನ್ನ ಅಂತ ಹೇಳಿ ನಂಬಿಕೆಯಿಂದ ದೃಢ ವಿಶ್ವಾಸವಿಟ್ಟು ನಡ್ಕೊಂಡವರು ಸಹ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ದೇವರ ಅವತಾರದ ಉದ್ದೇಶ ಒಂದೇ ಆದರೂ ಕಾರ್ಯವೈಖರಿ ವಿಭಿನ್ನವಾಗಿರುತ್ತೆ. ಇಂತಹ ಸಾಯಿನಾಥರ ವ್ಯಕ್ತಿತ್ವವು ಬಲು ಅಪರೂಪವಾದದ್ದು. ಇವರ ಸಾನ್ನಿಧ್ಯದಿಂದ ಶಿರಡಿ ಉದ್ಧಾರವಾಗಿ ಹೋಯಿತು. ಜೊತೆಗೆ ದಲಿತ ದೀನರಾದ ಶಿರಡಿವಾಸಿಗಳು ಉದ್ಧಾರವಾದರು. ಕೃಶ ಶರೀರಿ, ಯಾವುದೇ ಆಡಂಬರವೇ ಇಲ್ಲದ ಸರಳ ವ್ಯಕ್ತಿ, ಡಾಳಾದ ವಿಭೂತಿ ಪಟ್ಟೆ, ತರತರದ ಮಣಿಗಳ ಮಾಲೆ, ರೇಷ್ಮೆ ಪೋಷಾಕು, ಅತ್ತಿತ್ತ ಜಿ ಹುಜೂರ್ ಎನ್ನುವ ಶಿಷ್ಯರುಂದ, ಕೈಯಲ್ಲಿ ಕಮಂಡಲು, ಇದ್ಯಾವುದೂ ಇಲ್ಲದ ಒಲ್ಲದ ಗುರು ನಮ್ಮ ಸಾಯಿನಾಥರು. ಅವರು ಲೆಕ್ಕಕ್ಕೆ ಸಿಗೋದೇ ಇಲ್ಲ, ತರ್ಕಕ್ಕೆ ಎಟ್ಕೋದೇ ಇಲ್ಲ. ಭವಸಾಗರದ ಮೇಲೆ ತನ್ನ ಹಿಡಿತ ಸಾಧಿಸಿದ ಮಹಾನ್ ದೈವ ಪುರುಷ ನನ್ನ ಸಾಯಿಗುರು. ಮೋಹಪಾಶ ಆಶೆಯ ಹಿಡಿತದಿಂದ ನುಣುಚಿಕೊಳ್ಳಲು ಎಂತೆಂತಹವರಿಗೂ ದುಸ್ಸಾಧ್ಯವಾಗಿರುವಾಗ ಅವರು ಎಲ್ಲವನ್ನ ತಮ್ಮ ಅಂಕೆಯಲ್ಲಿರಿಸಿಕೊಂಡು ಪ್ರಶಾಂತವಾದ ಶರದಿಯಂತೆ ಗೋಚರಿಸ್ತಾ ಇದ್ರು. ಅವರ ಆಭರಣವೇ ಶಾಂತಿ. ಆ ಸತ್ಪುರುಷ ಜ್ಞಾನದ ಪ್ರತ್ಯಕ್ಷ ಮೂರ್ತಿ. ದೈವ ಭಕ್ತರಿಗೆ ಸದಾ ಆಶ್ರಯ ನೀಡುತ್ತಿದ್ದ ಮಹಾವೃಕ್ಷ ಅವರು. ಕರ್ಣನಂತೆ ದಾನ ನೀಡಬಲ್ಲಾತ, ಪವಿತ್ರ ವೇದಗಳ ಸಾರ ರೂಪ ಬಾಬಾರವರು. ಸ್ನೇಹಿತರೆ, ಜಗತ್ತಿನಲ್ಲಿ ಕಾಣುವ ಪ್ರಲೋಭನೆಗಳೆಲ್ಲ ಅಮೃತೋಪಾದಿಯಲ್ಲಿದ್ದರೂ ಅದು ಹಾಲಾಹಲ ವಿಷ. ಪ್ರತಿಯೊಂದು ಐಹಿಕ ಸುಖವು ಕೊನೆಗೆ ವಿಷಪ್ರಾಯವಾಗಿಯೇ ಕಬಳಿಸುತ್ತದೆ ಮನುಷ್ಯನನ್ನ. ಅಂತಹ ಪ್ರಲೋಭನೆಗಳನ್ನು ಕಡೆಗಣ್ಣಿನಲ್ಲಿಯೂ ನೋಡದ ಅಮೃತ ಸ್ವರೂಪಿ ಬಾಬಾ. ಅವರ ಹೃದಯ ಸ್ಫಟಿಕದಂತೆ ಕಳಂಕರಹಿತ, ಸದಾ ತನ್ನೊಳಗಿನ ಆತ್ಮವನ್ನು ನಿಚ್ಚಳವಾಗಿ ದೃಷ್ಟಿಸಬಲ್ಲ, ತಿಳಿಯಬಲ್ಲ ಮಹಾಯೋಗಿ. ಅನಿತ್ಯ ವಸ್ತುಗಳ ಪರಮ ಆಕರ್ಷಣೆಗಳು ಅವರನ್ನು ಸ್ಪರ್ಶಿಸುವ ಮಾತಿರಲಿ, ಬಳಿಗೂ ಸುಳಿಯುವ ಸಾಹಸ ಕೂಡ ಮಾಡಲಿಲ್ಲ. ಅವರ ಈ ಶ್ರೀ ಮುಖದಿಂದ ಹೊರಡುತ್ತಿದ್ದೆಲ್ಲ ಅಮೃತ ವರ್ಷದಂತಹ ಪವಿತ್ರ ವಾಣಿಗಳೇ. ಬಡವನಲ್ಲಿ ಬಲ್ಲಿದನಲ್ಲಿ ಭೇದವನ್ನು ಕಾಣದ ನಿಷ್ಪಕ್ಷಪಾತಿ ನನ್ನ ಸಾಯಿ. ತನ್ನನ್ನು ಸನ್ಮಾನಿಸಿದವರನ್ನು ಅವಮಾನಿಸಿದವರನ್ನು ಸಮಾನ ಪ್ರೇಮದಿಂದ ಕಾಣುತ್ತಿದ್ದವರು. ಹಿಗ್ಗುವುದು ಕುಗ್ಗುವುದು ಇವೆರಡೂ ಅವರಿಗೆ ತಿಳಿಯದ ವಿಚಾರಗಳು. ಯಾವ ಜಾತಿ, ಯಾವ ಭಾಷೆಯ, ಯಾವ ವರ್ಗದ ಜನರೇ ಬರಲಿ, ನಿರ್ಭಿಡೆಯಿಂದ ಸಂಭಾಷಿಸುತ್ತಿದ್ದರು. ಅವರ ಈ ದರಬಾರಿನಲ್ಲಿ ಡೊಂಬರಾಟದವರು ತಮ್ಮ ಆಟ ಪ್ರದರ್ಶಿಸುತ್ತಿದ್ದರು, ನರ್ತಕಿಯರು ನರ್ತನ ಮಾಡುತ್ತಿದ್ದರು, ಅಭಿನಯಿಸುತ್ತಿದ್ದರು, ಗಜಲ್ ಕವಾಲಿಗಳನ್ನು ಹಾಡುವವರಿದ್ದರು. ಎಲ್ಲವನ್ನ ಕಣ್ಣಾರೆ ಕಾಣುತ್ತಿದ್ದರು. ಇವೆಲ್ಲ ಐಹಿಕ ಸುಖಗಳು ಅವರ ಕಣ್ಣೆದುರಿಗೆ ಇದ್ದರೂ ಕೂಡ ಅವರ ಸಮಾಧಿ ಸ್ಥಿತಿಗೆ ಎಂದೂ ಭಂಗ ಬಂದುದೇ ಇಲ್ಲ. ಏನೇ ನಡೆಯಲಿ ಅವರ ತುಟಿಗಳಲ್ಲಿ ಭಗವನ್ನಾಮ ನಲಿಯುತ್ತಿದ್ದು. ಜಗತ್ತು ಎಚ್ಚರವಿದ್ದಾಗ ತಾವು ನಿದ್ರೆ ಮಾಡಿದರು ಈ ಸದ್ಗುರು. ಜಗತ್ತೇ ಮಲಗಿದಾಗ ಎಚ್ಚರವಿದ್ದವರು ಈ ಮಹಾಗುರುಗಳು. ಸ್ನೇಹಿತರೆ, ಬಾಬಾರವರ ಲೀಲೆಯ ಸಮಸ್ತ ಗೂಢಾರ್ಥಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡವರು ಯಾರೂ ಇಲ್ಲ. ಪ್ರಶಾಂತವಾದ ಮಹಾಸಾಗರ ಗರ್ಭದಲ್ಲಿ ಏನೇನೋ ಅಡಗಿದೆ ಎಂಬುದನ್ನು ಯಾರು ತಾನೇ ಕರಾರುವಕ್ಕಾಗಿ ಹೇಳಲು ಸಾಧ್ಯ? ಬಾಬಾರವರಿಗೆ ಅವರದೇ ಆದ ಆಶ್ರಯವೇನೂ ಇದ್ದಿಲ್ಲ. ಒಂದೇ ರೀತಿಯ ಕಾರ್ಯವೈಖರಿಯೂ ಅವರದಲ್ಲ. ಊಹೆಗೆ ನಿಲುಕದ ದೈವ ಈ ಗುರು. ನೋಡುವವರಿಗೆ ಸಾಯಿಗುರು ಒಂದೇ ಸ್ಥಾನದಲ್ಲಿ ಆಸೀನರಾದಂತೆ ಕಂಡುಬಂದರು. ಅವರು ಈ ಇಡೀ ವಿಶ್ವದ ವ್ಯಾಪಾರ ವ್ಯವಹಾರಗಳನ್ನು ಬಹಳ ಚೆನ್ನಾಗಿ ಅರಿತಿದ್ದರು. ಅದನ್ನು ಹೇಳಿ ತೋರಿಸುವ ಮೂಲಕ ಭಕ್ತರನ್ನ ದಿಗ್ಭ್ರಾಂತಿಗೆ ತಳ್ಳಿಬಿಡುತ್ತಿದ್ದರು. ಸಾಯಿಯವರ ದರಬಾರಂತೂ ಅತಿ ಸುಂದರ. ಅಲ್ಲಲ್ಲಿ ನಡೆದ ಸಮಾಚಾರ ಸುದ್ದಿಗಳನ್ನು ಪ್ರತ್ಯಕ್ಷ ಕಂಡವರಂತೆ ವಿವರಿಸುತ್ತಿದ್ದರು ಸಾಯಿ. ಆದರೆ ಯಾವ ವದಂತಿಯಾಗಲಿ, ಯಾವ ವಿಚಾರವೇ ಇರಲಿ, ಅವರ ಅಖಂಡ ಶಾಂತಿ ಭಂಗವಾಗುತ್ತಿದ್ದುದೇ ಇಲ್ಲವೇ ಇಲ್ಲ. ಸದಾ ಕಾಲ ಶಿಥಿಲವಾದ ಆ ಮಸೀದಿಯ ಗೋಡೆಗೆ ಒರಗಿ ಕುಳಿತಿರುತ್ತಿದ್ದರು. ಯೋಗ ಸ್ವರೂಪಿ ಪರಶಿವನಂತೆ ಬೆಳಗ್ಗೆ, ಮಧ್ಯಾಹ್ನ ಅಥವಾ ಸಂಜೆ ಹತ್ತಿರದಲ್ಲೇ ಇದ್ದ ಲೇಂಡಿ ಬಾಗ್ಗೆ ಅಥವಾ ಚಾವಡಿಯ ಕಡೆಗೆ ವಾಯು ಸೇವನೆಗೇನೋ ಎಂಬಂತೆ ತಿರುಗಾಡುತ್ತಿದ್ದರು. ಆಗಲೂ ಅವರದು ವಿಚಲಿತವಾದ ಅಸ್ತಿತ್ವ.
ವಿಚಲಿತವಾದ ಆತ್ಮಸ್ಥಿತಿ ಇರುತ್ತಿತ್ತು. ಸಿದ್ಧ ಪುರುಷರಾದರೂ ತಾನಿನ್ನೂ ಸಾಧಿಸುವುದು ಬಹಳಷ್ಟಿದೆ ಎಂಬಂತಿದ್ದರು ಕರುಣಾಳು ಸಾಯಿ. ನಿರಹಂಕಾರ ವ್ಯಕ್ತಿತ್ವ, ವಿನಮ್ರ ನಡೆ, ಪರಮದಯಾಳು ಆ ಪಾವನಮಯ ಗುರು. ದೇಹಿ ಎಂದು ಬಂದವರಿಗೆ ಸುಖವನ್ನು ಪ್ರಸಾದಿಸಿದರು. ನೆಮ್ಮದಿ ಎಂದರೆ ಏನೆಂದು ತೋರಿಸಿದರು. ತಮ್ಮ ಚರಣ ಸ್ಪರ್ಶದಿಂದ ಶಿರಡಿಯನ್ನೇ ಪಾವನಗೊಳಿಸಿಬಿಟ್ಟರು ಸಾಯಿ ಮಹಾರಾಜರು. ಅಲ್ಲಿಯ ಮಣ್ಣು ಪವಿತ್ರವಾಯಿತು. ಅಲ್ಲಿಯ ಗಾಳಿ ಸದಾ ತಂಪು ಮಾರುತವೆನಿಸಿತು. ಅಲ್ಲಿಯ ಜಲ ಪುಣ್ಯತೀರ್ಥವಾಯಿತು. ಶಿರಡಿಯ ಜನರು ಎಂದೂ ಅನುಭವಿಸಿದ ನೆಮ್ಮದಿಯ ನೆಲೆ, ದಿವ್ಯ ಶಾಂತಿಯ ಅನುಭೂತಿ ಪಡೆದರು. ಶಿರಡಿ ಅಸಾಧಾರಣ ಮಹತ್ವ ಪಡೆಯಿತು. ಶಿರಡಿಯ ಮಣ್ಣಿನ ಕಣ ಕಣವು, ಹೂವು, ಎಲೆ, ಹಣ್ಣು, ಕಾಯಿ, ಕಲ್ಲು, ಬಂಡೆಯು ಧನ್ಯವಾಗಿ ಬಿಟ್ಟಿತ್ತು. ಅವರ ಪುಣ್ಯ ಚರಣಾಂಬುಜಗಳನ್ನು ಸೋಕಿದ ಮಣ್ಣಿನ ಕಣವನ್ನು ಭಕ್ತರು ಕಣ್ಣಿಗೊತ್ತಿ ನೆತ್ತಿಯ ಮೇಲಿಟ್ಟುಕೊಂಡರು. ಪಂಡರಾಪುರ, ಜಗನ್ನಾಥಪುರಿ, ದ್ವಾರಕಾ, ಬನಾರಸ್, ಮಹಾಕಾಲೇಶ್ವರ, ಗೋಕರ್ಣಕ್ಕೆ ಅತ್ಯಂತ ನಿಷ್ಠೆಯಿಂದ ನಡೆದುಕೊಳ್ಳುತ್ತಿದ್ದ ಭಕ್ತರೆಲ್ಲ ತಮ್ಮ ತಮ್ಮ ಇಷ್ಟ ದೇವರನ್ನ ಶಿರಡಿಯಲ್ಲಿ ಸಾಕ್ಷಾತ್ ಸಾಯಿಯಲ್ಲಿ ಕಂಡು ಧನ್ಯರಾದರು. ಲೌಕಿಕ ವಿಚಾರದಲ್ಲಿ ಆಸಕ್ತಿ ಕಳೆದುಕೊಂಡು ರಾಮ ಭಕ್ತರು ರಾಮನನ್ನ, ಕೃಷ್ಣ ಭಕ್ತರು ಕೃಷ್ಣನನ್ನ, ಶಿವಭಕ್ತರು ಪರಮೇಶ್ವರನನ್ನ ಸಾಯಿಯಲ್ಲೇ ಸಮೀಕರಿಸಿ ಕಂಡು ಹರ್ಷಿಸಿದರು. ಅವರಿತ್ತ ಉದಿ ವಿಭೂತಿ ಸೇವನೆಯಿಂದ ಚಿತ್ತ ಶುದ್ಧಿಯ ಅನುಭವ ದೊರಕುತ್ತಿತ್ತು. ಸಾಯಿ ಸನ್ನಿಧಿಯಲ್ಲಿ ಹತಾಶೆ, ನಿರಾಶೆಗೆ ಜಾಗವೇ ಇರಲಿಲ್ಲ. ಆ ಆನಂದ ಮೂರ್ತಿ ಶಿರಡಿಯಲ್ಲಿ ನೆಲೆಸಿದ್ದರು. ಪಂಜಾಬ್, ಕಲ್ಕತ್ತಾ, ಮುಂಬೈ, ಉತ್ತರ ಭಾರತ, ಗುಜರಾತ್, ಢಾಕಾ, ಕೊಂಕಣ ಇಲ್ಲೆಲ್ಲ ನೆಲೆಸಿದ್ದ ತನ್ನ ಭಕ್ತರ ಕಷ್ಟ ಸುಖಗಳನ್ನು ಕೇಳಿ ಪರಿಹಾರ ನೀಡಿ ದೀನಬಂಧು ಎಂಬ ಮಾತಿಗೆ ಅನ್ವರ್ಥ ಮೂರ್ತಿಯಾಗಿದ್ದರು. ಅವರ ದಿವ್ಯಾತ್ಮಕ್ಕೆ ತಿಳಿಯದ, ಗೋಚರವಾಗದ ಯಾವುದೊಂದು ಸಂಗತಿಯೂ ಇರಲೇ ಇಲ್ಲ. ದೇವಸುರಗಿಯ ಪರಿಮಳ ಕಾಡಿನಲ್ಲೆಲ್ಲ ಪಸರಿಸುವಂತೆ ಬಾಬಾರವರ ಮಹಿಮೆ ಕೀರ್ತಿಗಳು ಭಾರತದ ತುಂಬೆಲ್ಲ ಸುಗಂಧ ಬೀರಲಾರಂಭಿಸಿತ್ತು. ಅವರ ದರ್ಶನ ಮಾತ್ರದಿಂದ ಅಶುದ್ಧಾತ್ಮ ಶುದ್ಧಾತ್ಮವಾಗಿ ಬದಲಾಗಿ ಬಿಡುತ್ತಿತ್ತು. ಪಾಪಾತ್ಮ ಪುಣ್ಯಾತ್ಮನಾಗಿ ರೂಪಾಂತರ ಹೊಂದಿಬಿಡುತ್ತಿದ್ದ. ಅಷ್ಟಕ್ಕೂ ಬಾಬಾರಂತಹ ಪುರುಷಮಣಿಯ ಸ್ಪರ್ಶದಿಂದ ಕಾಯಕಲ್ಪ ಪಡೆಯಲಾರದ ಜೀವಿ ಒಂದಾದರೂ ಇದ್ದೀತೆ ಈ ಭುವಿಯಲ್ಲಿ? ಕಮಲಗಳು ತುಂಬಿದ ಕೊಳದಲ್ಲಿ ದುಂಬಿಗಳು ಬಂದು ಆವರಿಸುವಂತೆ ಸಾಯಿ ಎಂಬ ಗುರುವಿನ ಚರಣ ಕಮಲಗಳಿಗೆ ಸದಾ ಭಕ್ತರು ದುಂಬಿಗಳಂತೆ ಹಿಂಡು ಹಿಂಡಾಗಿ ಲಗ್ಗೆಯಿಡ ಹತ್ತಿದರು. ಇಂತಹ ನಮ್ಮ ಗುರುವಿನ ಸಮಕಾಲೀನರಾದ ಸಂತರು, ಸನ್ಯಾಸಿಗಳು ಬಾಬಾರ ಬಗ್ಗೆ, ಬಾಬಾರ ಮಹಾನತೆ ಬಗ್ಗೆ ಅರಿತು ಮನತುಂಬಿ ಬಣ್ಣಿಸಿದ್ದಾರೆ. ಅಂಥವರಲ್ಲೊಬ್ಬರು ಗೌಲಿ ಬುವಾರು. ಆಗಲೇ ಅವರ ವಯಸ್ಸು 95ರ ಆಸುಪಾಸು. ಪಂಡರಾಪುರದ ಪಾಂಡುರಂಗನನ್ನ ಅಂತರಂಗದಲ್ಲಿಟ್ಟು ಆರಾಧಿಸುತ್ತಿದ್ದವರು. ಅವರಿಗೊಂದು ಸ್ಥಿರವಾದ ನಿವಾಸವೆಂಬುದಿಲ್ಲ. ಸಂಸಾರವಂತೂ ಮೊದಲೇ ಇಲ್ಲ. ವರ್ಷಪೂರ್ತಿ ತೀರ್ಥಾಟನೆಯಲ್ಲಿ ಕಾಲಯಾಪನೆ ಮಾಡುತ್ತಿದ್ದರು. ಅವರು ಹೆಚ್ಚಾಗಿ 8 ತಿಂಗಳು ಪಂಡರಾಪುರದಲ್ಲಿ ಉಳಿದು 4 ತಿಂಗಳು ಆಷಾಢದಿಂದ ಕಾರ್ತಿಕ ಮಾಸದವರೆಗೆ ಗಂಗೆಯ ತಟದಲ್ಲೂ ವಾಸ್ತವ್ಯ ಹೂಡುತ್ತಿದ್ದರು. ಸದಾ ಅವರ ಜೊತೆಗಾರನಾಗಿ ಒಂದು ಕತ್ತೆ ಇರುತ್ತಿತ್ತು. ಅವರ ಚೂರು ಪಾರು ಸಾಮಾನುಗಳನ್ನು ಬೆನ್ನಲ್ಲಿ ಹೊತ್ತು ಸಾಗಲು ಅಲ್ಲದೆ ಒಬ್ಬನೇ ಒಬ್ಬ ಶಿಷ್ಯನೂ ಜೊತೆಯಿದ್ದ. ಪ್ರತಿ ವರ್ಷ ತಪ್ಪದೆ ಪಂಡರಾಪುರಕ್ಕೆ ಹೋಗಿ ಪಾಂಡುರಂಗನ ದರ್ಶನ ಸೇವೆ ಮಾಡಿಕೊಂಡು ವಾಪಸಾಗುವಾಗ ಮರೆಯದೆ ಬಾಬಾರ ದರ್ಶನ ಆಕಾಂಕ್ಷೆಗಳನ್ನು ಎದೆ ತುಂಬಿ ತುಂಬಿಕೊಂಡು ಶಿರಡಿಗೆ ಬರುತ್ತಿದ್ದರು.
ಬಾಬಾರೆಂದರೆ ಅವರಿಗೆ ಅಸೀಮ ಪ್ರೇಮ, ಅದೆಂತಹುದೋ ಬಲವಾದ ಆಕರ್ಷಣೆ. ಕಣ್ರೆಪ್ಪೆ ಮಿಟುಕಿಸದೆ ಬಾಬಾ ಮುಖಾರವಿಂದವನ್ನೇ ನೋಡುತ್ತಾ ಉದ್ಗರಿಸುತ್ತಿದ್ದುದು, ಈ ಮಹಾತ್ಮ ನಾನು ಪಂಡರಾಪುರದಲ್ಲಿ ಕಣ್ತುಂಬಿಕೊಂಡು ಬಂದ ವಿಠಲ ಪಾಂಡುರಂಗನಲ್ಲದೆ ಬೇರ್ಯಾರೂ ಅಲ್ಲ, ಇಲ್ಲಿ ಬಾಬಾರ ರೂಪದಲ್ಲಿ ಅವತಾರವೆತ್ತಿದ್ದಾನೆ ನನ್ನ ರಂಗ ಎಂದು ಬಾರಿ ಬಾರಿಗೆ ಅನ್ನುತ್ತಾ ಕೈ ಮುಗಿಯುತ್ತಾ ಭಾವ ಪರವಶರಾಗುತ್ತಿದ್ದರು. ಆತ ಅನಾಥನಾಥ ದೀನಬಂಧು, ನಾನು ನಂಬಿರುವ ಪರದೈವ ವಿಠೋಬಾನೇ ಇಲ್ಲಿದ್ದಾನೆ ಅನ್ನುತ್ತಾ ಮತ್ತೆ ಮತ್ತೆ ಪ್ರಣಾಮ ಸಲ್ಲಿಸುತ್ತಿದ್ದರು. ಆ ಪ್ರತ್ಯಕ್ಷ ಅನುಭವ ಆ ಪುಣ್ಯಜೀವಿಗೆ ಅದೆಷ್ಟು ಬಾರಿಯಾಗಿತ್ತೋ ಏನೋ ಅವರಿಗೇ ತಿಳಿದಿದೆ ಸ್ನೇಹಿತರೆ. ಸಾಯಿನಾಥರಿಗೆ ಲೌಕಿಕದಲ್ಲಿ ಇದ್ದ ಆಸಕ್ತಿಗಳು ಬಹಳ ಉಚ್ಚ ಮಟ್ಟದವು. ಸದಾ ಈಶ್ವರ ಚಿಂತನೆಯಿಂದ ಕೂಡಿದವರಾಗಿದ್ದು ಆಗಾಗ ಅಲ್ಲಾ ಮಾಲಿಕ್ ಎಂದು ಉದ್ಗರಿಸುತ್ತಿದ್ದರು. ತನ್ನ ಭಕ್ತರೊಡಗೂಡಿ ಭಜನೆ ಮಾಡುವುದು, ಸತತ 7 ದಿನಗಳ ಕಾಲ ಭಕ್ತರಿಂದ ಕೀರ್ತನೆ ಸಪ್ತಾಹಗಳನ್ನು ಏರ್ಪಡಿಸಿ ಗಾಯನ ಮಾಡಿಸುವುದರಲ್ಲಿ ಎಲ್ಲಿಲ್ಲದ ಆಸಕ್ತಿ ಬಾಬಾರವರಿಗೆ. ಭಗವನ್ನಾಮದ ಸಪ್ತಾಹವೆಂದು ಹೆಸರಿತ್ತು. ಅಂತಹ ಕಾರ್ಯಕ್ರಮಕ್ಕೆ ಒಮ್ಮೆ ಅವರ ಅಂತರಂಗ ಭಕ್ತ ದಾಸಗಣುವಿಗೂ ಬಾಬಾರವರು ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳುವಂತೆ ಅಣತಿ ಇತ್ತಿದ್ದರು. ದಾಸಗಣುವಿನ ಮನದಲ್ಲಾಗಲೇ ಇಹ ಪರಗಳ ತಾಕಲಾಟ ಶುರುವಾಗಿತ್ತು. ಇದೇ ಸಂದರ್ಭ ಸರಿ ಎಂದುಕೊಂಡ ಅವನು ಬಾಬಾರವರಲ್ಲಿ ಧೈರ್ಯ ವಹಿಸಿ ಕೇಳಿಯೇ ಬಿಟ್ಟ. ಬಾಬಾ, ನೀವು ಹೇಳಿದಂತೆ ಮಾಡುತ್ತೇನೆ, ಆದರೆ ನನ್ನದೊಂದು ಕೋರಿಕೆ ಇದೆಯಲ್ಲ, ಹೇಳಲೇನು? ಬಾಬಾರವರು ಕಣ್ಣು ಕಿರಿದುಗೊಳಿಸಿ ಕೇಳಿದ್ದರು, ಏನದು ಗಣು? ನನಗೊಂದು ಆಶ್ವಾಸನೆ ಬೇಕು ನಿಮ್ಮಿಂದ. ಹೇಳು ಎಂದೆನಲ್ಲಪ್ಪ. ಸಪ್ತಾಹವನ್ನು ಅಂತ್ಯಗೊಳಿಸುವ ವೇಳೆಗೆ ನನಗೆ ವಿಠಲನ ದರ್ಶನ ಮಾಡಿಸುತ್ತೀರಾ? ಗಣು ಅನುಮಾನದಿಂದ ಬಾಬಾರವರನ್ನ ಕೇಳಿದ್ದ. ಬೆಳದಿಂಗಳು ಚೆಲ್ಲಿದಂತೆ ನಕ್ಕರು ಶ್ರೀಸಾಯಿ. ಎದೆಯ ಬಳಿ ಕೈ ಇಟ್ಟು ಹೇಳಿದರು, ಅಷ್ಟೇನ ದಾಸು, ಅವಶ್ಯವಾಗಿ ಪ್ರತ್ಯಕ್ಷನಾಗುತ್ತಾನೆ ವಿಠಲ, ಕರೆದರೆ ಇಲ್ಲ ಅಂತ ಹೇಳುವನೇ ಅವನು. ಆದರೆ ಅದಕ್ಕೂ ಮೊದಲು ನೀನು ನೆರವೇರಿಸಲೇಬೇಕಾದ ಕಾರ್ಯವೊಂದಿದೆ ಕಣೋ. ಏನು ಎಂಬ ತವಕದಿಂದ ನೋಡಿದ ದಾಸಗಣು. ನಿನ್ನಲ್ಲಿರಬೇಕಾದದ್ದು ಬರೀ ಶ್ರದ್ಧೆ, ಭಕ್ತಿ, ತೀವ್ರವಾದ ಉತ್ಸುಕತೆ. ಅದು ಬಿಟ್ಟು ವಿಠಲ ಬಂದಾನೋ ಬಾರನೋ, ಬಾಬಾರಿಗೆ ಅವನನ್ನು ಕರೆಸಬಲ್ಲ ಶಕ್ತಿ ಇದೆಯೋ ಇಲ್ಲವೋ, ದೇವರಿದ್ದರೆ ಹೇಗಿರಬಹುದು ಎಂಬ ಕುತೂಹಲಕ್ಕಾಗಿ ಅವನನ್ನು ನೋಡಬೇಕು ಎಂದು ಬಯಸಬಾರದು. ಇದೆಯೇ ನಿನ್ನಲ್ಲಿ ಅಂತಹ ಭಕ್ತಿ? ಭಕ್ತಿ ದಿಟವಾಗಿದ್ದರೆ ವಿಠಲ ಪ್ರತ್ಯಕ್ಷವಾಗುವುದು ಅಷ್ಟೇ ದಿಟ. ಬಾಬಾರವರು ದಾಸಗಣುವಿನ ಬಯಕೆ ಈಡೇರಿಸಲು ಬೇಕಾದ ಷರತ್ತನ್ನು ಮುಂದಿಟ್ಟರು. ಇದೀಗ ಬೆಚ್ಚುವ ಸರದಿ ದಾಸಗಣುವಿನದ್ದು. ಅವನ ಬಯಕೆ ಅವನ ಭಕ್ತಿಯನ್ನು ಒರೆಹಚ್ಚಲು ಸಿದ್ಧವಾಗಿ ಬಿಟ್ಟಿತ್ತು. ಎಲ್ಲ ಅವರವರ ಭಾವಕ್ಕೆ ಅವರವರ ಬಕುತಿಗೆ ಎಂಬಂತೆ ನಡೆದು ಹೋಯಿತು. ಬಾಬಾರವರು ಆಶ್ವಾಸನೆ ಕೊಟ್ಟಂತೆಯೇ ನಡೆಯಿತು. ದಾಸಗಣುವಿನ ಹಂಬಲದ ತೀವ್ರತೆಗೆ ಅನುಗುಣವಾಗಿಯೇ ಅಂದು ಬಾಬಾ ವಿಠಲ ಪ್ರಕಟನಾಗುತ್ತಾನಂತ ಹೇಳಿದಾಗ ಮತ್ತೊಂದು ವಿಷಯವೂ ನುಸುಳಿತ್ತು. ವಿಠಲ ಎಲ್ಲೋ ದೂರದಲ್ಲಿಲ್ಲಪ್ಪ, ಶ್ರೀಕೃಷ್ಣನನ್ನ ಕಾಣಲು ದ್ವಾರಕೆ ತನಕ ಹೋಗಬೇಕೇ? ಠಾಕೂರನಾಥರ ಟಂಕಪುರಿ ಪಂಡರಾಪುರದ ವಿಠಲ, ನಂದಗೋಕುಲದ ಶ್ರೀಕೃಷ್ಣ ಎಲ್ಲ ಇಲ್ಲೇ ಇದ್ದಾರೆ. ನಿನ್ನ ಭಕ್ತಿ ಸಂಪನ್ನತೆಯನ್ನೇ ಅಳೆದು ತೂಗಿ ನೋಡಿ ಸಾಕಷ್ಟಿದೆ ಎಂದಾದರೆ ಪ್ರಕಟನಾಗುತ್ತಾನೆ ಆ ರಂಗನಾಥ.
ಸಪ್ತಾಹದ ಮುಕ್ತಾಯವೂ ಆಯಿತು. ಒಂದೇ ಮನಸ್ಸಿನಿಂದ ಧ್ಯಾನ ಮಾಡಿದ್ದ ದಾಸಗಣು. ಕಣ್ಗಳು ಮುಚ್ಚಿದರೂ ಎದುರಿಗೆ ವಿಠಲ ಬಂದು ನಿಂತನೇನೋ ಎಂಬ ಅನುಭವ. ಪುಟ್ಟ ವಿಠಲನ ತುಂಟ ಕಣ್ಣುಗಳೇ ನಗುತ್ತಿವೆಯೇನೋ ಎಂಬಂತೆ ನವಿಲುಗರಿಯಿಂದ ಮತ್ತಷ್ಟು ವಿಠಲನ ಚಂದ ಹೆಚ್ಚಿದೆಯೋ. ಯಶೋದೆ ಹೊಸ ಹೊಸ ಆಭರಣ ತೊಡಿಸಿ ಶ್ರೀಗಂಧ ಪೂಸಿ ಕಳಿಸಿದ ತುಂಟ ಪೋರ ರಂಗ. ಆಗ ತಾನೇ ಬೆಣ್ಣೆ ಮೆದ್ದು ಬಂದಂತಹ ಕನಯ್ಯ. ಅಬ್ಬಾ ವಿಠಲನ ಚಲುವೆ, ಹಿಡಿಯಲು ಸಿಕ್ಕುವನೇ ತುಂಟ, ಹಿಡಿಯಬೇಕೆಂದು ಓಡಿದ ದಾಸಗಣು. ಅವನಿಗಿಂತ ವೇಗವಾಗಿ ಓಟಕ್ಕಿತ್ತ ವಿಠಲ. ದಾಸಗಣುವಿಗೆ ಪಕ್ಕನೆ ಧ್ಯಾನದಿಂದ ಎಚ್ಚರವಾಯಿತು. ಎಚ್ಚರಗೊಂಡಿದ್ದರೂ ಬಾಹ್ಯ ಪ್ರಪಂಚದ ಅರಿವೇ ಇರಲಿಲ್ಲ. ಅದೆಂತಹದೋ ದಿವ್ಯ ಅನುಭೂತಿ. ಆ ಗುಂಗಿನಲ್ಲೇ ಮಧ್ಯಾಹ್ನದ ಬಾಬಾರ ಆರತಿಗೂ ಹೋಗಿ ಕುಳಿತ. ಕಣ್ಣುಗಳು ಇನ್ನೂ ರಂಗನನ್ನ ಹುಡುಕುತ್ತಿವೆ. ಬಾಬಾರವರಿಗೆ ತಿಳಿಯದ್ದೇನಿದೆ? ಏನಪ್ಪಾ ನೋಡಿದೆಯಾ ನಂದಕಿಶೋರನನ್ನ? ಕಣ್ತುಂಬಿದನೇ ತುಂಟ ಕನಯ್ಯ? ಬಿಟ್ಟು ಬಿಟ್ಟೆಯೇ ಜೋಕೆ? ಬಹಳ ತುಂಟ ಅವನು, ನಿಂತಲ್ಲಿ ನಿಲ್ಲೋಲ್ಲ, ಹಿಡಿದಿಟ್ಟುಕೋ ಭದ್ರವಾಗಿ ಎಂದರು ದಾಸಗಣುವಿಗೆ. ದಾಸಗಣುವಿಗೆ ಹಿಡಿದ ಗುಂಗು ಕೊಂಚ ಇಳಿಯಿತು. ಬಾಬರಾಡಿದ ಮಾತಿನ ಅರ್ಥವೂ ಆಯಿತು. ಇನ್ನೇನಿದೆ ಅಲ್ಲಿ ಹೇಳಲು? ಸಾಷ್ಟಾಂಗ ನಮಸ್ಕರಿಸಿ ಮನೆಗೆ ಮರಳಿದ. ತುಂಟ ಕೃಷ್ಣ ಹೃದಯಕ್ಕೆ ಆಗಲೇ ಕನ್ನ ಹಾಕಿಯಾಗಿತ್ತು. ಅಷ್ಟರಲ್ಲಿ ಒಬ್ಬ ವ್ಯಾಪಾರಿ ಅಲ್ಲಿಗೆ ಬಂದ. ಕೈಯಲ್ಲೊಂದಿಷ್ಟು ದೇವರುಗಳ ಚಿತ್ರಪಟಗಳು, 25-30 ರೀತಿಯ ದೇವದೇವತೆಗಳ ಚಿತ್ರಗಳಿದ್ದವು. ಅದರಲ್ಲಿ ಗಣೂರಿಗೆ ಅಂತರ್ದರ್ಶನವಿತ್ತ ವಿಠಲನೂ ಇದ್ದ. ಅದೇ ರೂಪ, ಅದೇ ನೋಟ. ತನ್ನ ಧ್ಯಾನದಲ್ಲಿ ಯಾವ ರೂಪದಲ್ಲಿ ವಿಠಲನ ದರ್ಶನವನ್ನು ಮಾಡಿದ್ದನಲ್ಲ, ಅದೇ ಮೋಹಕ ನಗೆ, ಅದೇ ಉಡುಗೆ, ಅದೇ ತೊಡುಗೆ. ಚಿತ್ರ ಒಂದೊಂದಾಗಿ ತಿರುಗಿಸಿ ನೋಡಿದವನಿಗೆ ಮಾತೇ ಹೊರಡಲಿಲ್ಲ. ಬೆಳಗ್ಗೆ ಬಾಬಾರವರು ಹೇಳಿದ ಮಾತುಗಳು ನೆನಪಿಗೆ ಬಂದವು. ನಿಧಾನ ಮಾಡಿದರೆ ಮತ್ತೆ ಸಿಗಲ್ಲ ಅವನು, ಕೈಯಿಂದ ನುಸುಳಿ ಜಾರೋದೇ ಗೊತ್ತಾಗಲ್ಲ, ಬಹಳ ಚಂಚಲ ಹುಡುಗನೋ ಅವನು. ತಡ ಮಾಡದೆ ಆ ಚಿತ್ರ ಖರೀದಿಸಿದ. ಬಾಬಾರವರು ಹೇಳಿದ ಮಾತುಗಳು ನೆನಪಾದವು. ತಡ ಮಾಡದೆ ಆ ಚಿತ್ರ ಖರೀದಿಸಿದ ದಾಸಗಣು. ಸುಂದರವಾದ ಕಟ್ಟು ಹಾಕಿಸಿ ದೇವರ ಮನೆಯಲ್ಲಿ ಪ್ರತಿಷ್ಠಾಪಿಸಿ ಹೂವು ಏರಿಸಲಾರಂಭಿಸಿದ್ದ. ವಿಠಲನ ನಿತ್ಯ ಆರಾಧನೆ ಪ್ರಾರಂಭವಾಗೇ ಬಿಟ್ಟಿತು. ಅಂತೂ ದಾಸಗಣುವಿಗೆ ಹೀಗೆ ವಿಠಲ ಪ್ರತ್ಯಕ್ಷನಾಗಿ ಬಿಟ್ಟಿದ್ದ. ಬಾಬಾರವರ ಶ್ರೀವಾಣಿಗಿತ್ತು ಅಂತಹ ದಿವ್ಯಶಕ್ತಿ. ಅಲ್ಲಿ ದಾಸಗಣುವಿಗೆ ಬಾಬಾರವರು ಹೇಳಿದ್ದರು, ಪಂಡರಪುರ ದ್ವಾರಕೆ ಎಲ್ಲ ಇಲ್ಲೇ ಇದೆ ಅಂತ. ಅದನ್ನು ಬಾಬಾರ ಮತ್ತೊಬ್ಬ ಪರಮಭಕ್ತ BV Dev ಎಂಬ ಮಾಮೇಲದಾರ ತನ್ನ ಲೇಖನವೊಂದರಲ್ಲಿ ಬರೆದಿದ್ದಾನೆ. ಶಿರಡಿ ಗ್ರಾಮ ಪಂಡರಾಪುರದ ವ್ಯಾಪ್ತಿಯಲ್ಲೇ ಬರುತ್ತದೆ. ದಕ್ಷಿಣದಲ್ಲಿ ಶ್ರೀಕೃಷ್ಣನ ಪ್ರಸಿದ್ಧ ಸ್ಥಾನ ಪಂಡರಾಪುರವಿದೆ. ಬಾಬಾರಿರುವುದು ದ್ವಾರಕಾಮಯಿಲಿ. ಶಿರಡಿಯೇ ದ್ವಾರಕಾ, ಶಿರಡಿಯೇ ದ್ವಾರಕಾ ಎಂದಿದ್ದಾನೆ BV Dev ಅವರು. ಅಂದಿನ ಸಾಯಿಲೀಲಾ ಎಂಬ ಪತ್ರಿಕೆಯಲ್ಲಿ ಇದು ಪ್ರಕಟವಾಗಿತ್ತು. ಅಲ್ಲದೆ ನಾರಾಯಣ್ ಅಯ್ಯರ್ ಎಂಬ ಆಧ್ಯಾತ್ಮ ಚಿಂತಕರು ಭರತ ವರ್ಷದ ಸ್ಥಾಯಿ ಇತಿಹಾಸ ಎಂಬ ತಮ್ಮ ಆಧ್ಯಾತ್ಮ ಗ್ರಂಥದಲ್ಲಿ ಹೀಗೆ ಉಲ್ಲೇಖಿಸಿದ್ದಾರೆ. ಯಾವ ಸ್ಥಳದಲ್ಲಿ ನಾಲ್ಕು ವರ್ಣದ ಜನರಿಗೂ ಧರ್ಮ, ಅರ್ಥ, ಕಾಮ, ಮೋಕ್ಷದ ಪ್ರಾಪ್ತಿಗೆ ಸುಲಭವಾದ ಮಾರ್ಗ ಸಿಗುವುದು, ಎಲ್ಲಿ ಚತುರ್ವರ್ಣದವರಿಗೂ ಸರಳವಾಗಿ ನಾಲ್ಕು ಪುರುಷಾರ್ಥಗಳ ಸಾಧನೆಗೆ ಅವಕಾಶ ದೊರಕುವುದು, ಆ ಸ್ಥಳವನ್ನು ದ್ವಾರಕೆ ಎಂದು ಕರೆಯುತ್ತಾರೆಂದು ಹೇಳಿದ್ದಾರೆ. ಇದು ಸ್ಕಂದ ಪುರಾಣದಲ್ಲೂ ಉಲ್ಲೇಖಿತವಾಗಿದ್ದು, ಅದರ ಆಧಾರ ನೀಡಿದ್ದಾರೆ. ಹಾಗಿದ್ದ ಮೇಲೆ ಜಾತಿ ಕುಲಗಳನ್ನೆಲ್ಲ ಬದಿಗಿರಿಸಿ ಸರ್ವ ರೀತಿಯ ಭಕ್ತರಿಗೂ ಸ್ವಾಗತ ನೀಡುತ್ತಿದ್ದುದು ಸದ್ಗುರು ಬಾಬಾರವರ ಮಸೀದಿ ದ್ವಾರಕಾಮಾಯಿ. ದ್ವಾರಕೆಯೇ ತಾನೇ ಸ್ನೇಹಿತರೆ. ದೀನರು, ದಲಿತರು, ರೋಗಿಷ್ಠರು, ಪಾಪಿಗಳು, ಕಳ್ಳ ಸುಳ್ಳರಿಗೂ ದ್ವಾರಕಾಮಾಯಿಯ ಬಾಗಿಲು ಸದಾ ತೆರೆದಿರುತ್ತಿತ್ತು. ಅನ್ವರ್ಥವಲ್ಲವೇ ಹಾಗಾದರೆ ದ್ವಾರಕಾಮಾಯಿ ಎಂಬ ಹೆಸರು ಆ ಮಸೀದಿಗೆ? ನೀವೇ ಒಮ್ಮೆ ಯೋಚಿಸಿ. ಅಲ್ಲಿಯ ಪಾಂಡುರಂಗ ಸಾಕ್ಷಾತ್ ಶ್ರೀ ಸಾಯಿನಾಥರೇ. ಹೀಗೆ ಸ್ನೇಹಿತರೆ, ಭಕ್ತರು ಯಾವ ಅವತಾರದಲ್ಲಿ ಬಾಬಾರವರನ್ನು ನೋಡಲು ಇಚ್ಛಿಸುತ್ತಿದ್ದರೋ ಅದೇ ಅವತಾರದಲ್ಲಿ ಅವರಿಗೆ ದರ್ಶನವನ್ನು ಕೊಡ್ತಾ ಇದ್ರು ಬಾಬಾರವರು. ದ್ವಾರಕೆಗೆ ಹೋಗುವ ಅವಶ್ಯಕತೆ ಇಲ್ಲ, ಪಂಡರಾಪುರಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ತೀರ್ಥಕ್ಷೇತ್ರಗಳ ಅನ್ವೇಷಣೆ ಅವಶ್ಯಕತೆ ಇಲ್ಲ, ಎಲ್ಲವೂ ಇಲ್ಲೇ ಇದೆ, ನೀನು ನೋಡು ಜ್ಞಾನದ ದೃಷ್ಟಿಯಿಂದ ಅಂತ ಹೇಳ್ತಾ ಇದ್ರು ಬಾಬಾರವರು. ಅವರವರ ಅನುಭವಕ್ಕೆ, ಅವರವರ ಭಕ್ತಿಯ ಭಾವಕ್ಕೆ, ಶುದ್ಧವಾದ ಆತ್ಮವಿಶ್ವಾಸಕ್ಕೆ, ಅವರ ಸರಳತೆಯ ಭಾವಕ್ಕೆ ಅವರವರಿಗೆ ತಕ್ಕ ಹಾಗೆ ಫಲಗಳು ಇಂದಿಗೂ ಅಂದಿಗೂ ಎಂದಿಗೂ ನಡೀತಾನೇ ಇದ್ದಾವೆ ಶಿರಡಿಯಲ್ಲಿ ಸ್ನೇಹಿತರೆ. ಬಾಬಾರವರನ್ನು ನೀವು ಯಾವ ರೂಪದಲ್ಲಿ ಕಾಣಲು ಬಯಸ್ತೀರೋ ಆ ರೂಪದಲ್ಲಿ ನೀವು ಅವರನ್ನು ಕಂಡೇ ಕಾಣ್ತೀರಾ. ನೀವು ಬಾಬಾರವರನ್ನು ನಾನು ಕೃಷ್ಣನ ರೂಪದಲ್ಲಿ ಇವತ್ತು ಕನಸಿನಲ್ಲಿ ಕಾಣಲು ಇಷ್ಟಪಡ್ತೀನಿ ಅಂದರೆ ಖಂಡಿತವಾಗಿಯೂ ಕೃಷ್ಣನೇ ನಿಮ್ಮ ಕನಸಿನಲ್ಲಿ ಬರ್ತಾನೆ, ರಾಮನೇ ಬರ್ತಾನೆ, ಶಿವನೇ ಬರ್ತಾನೆ. ಅಷ್ಟೊಂದು ಶಕ್ತಿ ಬಾಬಾರವರಿಗಿದೆ. ನೀವು ಅವರನ್ನು ಯಾವ ರೂಪದಲ್ಲಿ ನೋಡಲು ಇಚ್ಛಿಸ್ತೀರೋ ಅದೇ ರೂಪದಲ್ಲಿ ಅವರು ನಿಮಗೆ ದರ್ಶನವನ್ನು ಕೊಡ್ತಾರೆ. ಅದೇ ರೀತಿಯ ಭರವಸೆಗಳನ್ನು ಬಾಬಾರವರು ಕೊಟ್ಟಿದ್ದು ಅಲ್ವಾ ಸ್ನೇಹಿತರೆ. ಈ ಸಂದೇಶದಲ್ಲಿ ನೀವು ಬಾಬಾರವರ ವರ್ಣನೆಯನ್ನು ಕೇಳಿದ್ದೀರಾ. ಹಾಗೆ ಬಾಬಾರವರು ತನ್ನ ಭಕ್ತರು ಯಾವ ಯಾವ ದೇವರುಗಳನ್ನು ನೋಡಲು ಇಚ್ಛಿಸ್ತಾ ಇದ್ದಾರಲ್ಲ, ದರ್ಶನವನ್ನು ಹೇಗೆ ಮಾಡಿಸಿದ್ರು ಅಂತಲೂ ಈ ಸಂದೇಶದಲ್ಲಿದೆ ಸ್ನೇಹಿತರೆ. ಖಂಡಿತವಾಗಿಯೂ ಈ ಸಂದೇಶವನ್ನು ಕೇಳಿದ ನಿಮ್ಮೆಲ್ಲರ ಪಾಲಿಗೆ ಬಾಬಾರವರ ಅನುಗ್ರಹ ಆಶೀರ್ವಾದ ತಕ್ಷಣವೇ ಆಗುತ್ತೆ. ನಿಮ್ಮ ಇಚ್ಛೆಗಳು ಈಡೇರ್ತವೆ. ಎಷ್ಟು ನಂಬಿಕೆ, ದೃಢ ವಿಶ್ವಾಸದಿಂದ, ನಿಷ್ಕಲ್ಮಶ ಭಾವದಿಂದ ಆರಾಧಿಸ್ತೀರೋ ಅದಕ್ಕೆ ತಕ್ಕ ಫಲಗಳೇ ಶೀಘ್ರವಾಗಿ ನಿಮಗೆ ದೊರಕುವುದರಲ್ಲಿ ಸಂದೇಹವೇ ಇಲ್ಲ. ನೀವು ಕೂಡ ಸಂದೇಹ ಇಟ್ಕೊಂಡು ಬಾಬಾರವರನ್ನು ಪೂಜಿಸಬೇಡ್ರಿ. ಖಂಡಿತವಾಗಿಯೂ ನಿಷ್ಕಲ್ಮಶವಾದ ಶುದ್ಧತೆಯ ಭಕ್ತಿಯನ್ನು ಕೊಟ್ಟು ಬಾಬಾರವರನ್ನು ಪೂಜಿಸ್ರಿ. ಬಾಬಾರವರು ನಿಮ್ಮಿಂದ ಯಾವ ವಸ್ತುಗಳನ್ನು ಕೇಳೋದಿಲ್ಲ, ಅಲಂಕಾರವೂ ಕೇಳ್ತಾ ಇಲ್ಲ, ಪೂಜೆಯೂ ಕೇಳ್ತಾ ಇಲ್ಲ. ಅದು ನಮ್ಮ ನಿಮ್ಮ ಮನಸ್ಸಿನ ತೃಪ್ತಿಗೆ ನಾವು ಮಾಡ್ತಾ ಇದ್ದೀವಿ. ಬಾಬಾರವರಿಗೆ ಇರುವ ಹಸಿವು ಒಂದೇ, ಅದು ಭಕ್ತಿಯ ಹಸಿವು. ಅದನ್ನು ನೀವು ಅವರಿಗೆ ಕೊಟ್ಟರೆ ನೀವು ಕೇಳಿದ್ದನ್ನು ಬಾಬಾರವರು ನಿಮಗೆ ಕೊಡ್ತಾರೆ. ಬಾಬಾರವರ ಈ ಸಂದೇಶ ನಿಮಗೆ ಇಷ್ಟವಾದರೆ ಖಂಡಿತವಾಗಿಯೂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.